ಪೊಲೀಸರು ತಮ್ಮ ಸೇವೆ ಮರೆತು ಗುಲಾಮರಂತೆ ವರ್ತಿಸಿ ಸಚಿವರ ಕಾವಲುಗಾರರಾಗಿದ್ದಾರೆ ಎಂದು ಬಿಜೆಪಿ ತಾಲೂಕಾ ಅಧ್ಯಕ್ಷ ರವೀಂದ್ರ ಸಜ್ಜನಶೆಟ್ಟಿ ಆರೋಪಿಸಿದರು. ಚಿತ್ತಾಪುರ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಪರೇಷನ್ ಸಿಂಧೂರ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಭಾರತೀಯ ಸೈನಿಕರಿಗೆ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನೈತಿಕ ಬೆಂಬಲ ನೀಡಲು ರಾಷ್ಟ್ರ ರಕ್ಷಣೆಗಾಗಿ ನಾಯಕರು ವೇದಿಕೆ ವತಿಯಿಂದ ಚಿತ್ತಾಪುರ ಪಟ್ಟಣದಲ್ಲಿ ತ್ರಿರಂಗ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಇದೊಂದು ಪಕ್ಷಾತೀತವಾಗಿ ಕಾರ್ಯಕ್ರಮವಾಗಿತ್ತು. ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಚಲವಾದಿ ನಾರಾಯಣಸ್ವಾಮಿ ಆಗಮಿಸಿದರು. ಇದನ್ನ ಸಹಿಸಿಕೊಳ್ಳದ ಕಾಂಗ್ರೆಸ್ ಪಕ್ಷದ ಮರಳು ಮಾಫಿಯಾ, ಲಿಕ್ಕರ್ ಮಾಫಿಯಾ ಹಾಗೂ ರೌಡಿ ಶೀಟರ್ಗಳು, ಗುಂಡಗಳ ಜೊತೆಗೆ ಪೊಲೀಸರು ಸೇರಿ ಪ್ರವಾಸಿ ಮಂದಿರದಲ್ಲಿ 5ರಿಂದ 6 ತಾಸು ದಿಗ್ಬಂಧನ ಮಾಡಿ ಟಾರ್ಚರ್ ನೀಡಿದ್ದಾರೆ. ಅವರು ಪೊಲೀಸ್ ಇಲಾಖೆಯಲ್ಲಿ ಇರಲು ಲಾಯಕ್ಕಿಲ್ಲ. ತಿರಂಗ ಯಾತ್ರೆಯಲ್ಲಿ ಚಲವಾದಿ ನಾರಾಯಣಸ್ವಾಮಿ ಭಾಗಿಯಾಗದಂತೆ ನೋಡಿಕೊಳ್ಳುವುದು ಮತ್ತು ಯಾತ್ರೆ ಹಾಳು ಮಾಡುವುದಕ್ಕೆ ಅವರ ಉದ್ದೇಶವಾಗಿತ್ತು. ಅಂಬೇಡ್ಕರ್ ದೇಶಕ್ಕೆ ಸಂವಿಧಾನ ಬರೆದ್ರೆ ಪ್ರಿಯಾಂಕ್ ಖರ್ಗೆ ಚಿತ್ತಾಪುರಕ್ಕೆ ರಿಪಬ್ಲಿಕ್ ಮಾಡಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು.
ಈಗಾಗಲೇ ಮಾಹಿತಿ ಇರೋ ಪ್ರಕಾರ ನಿನ್ನೆ ನಾವು ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿದ್ದರ ಕುರಿತು ನಮ್ಮ ರಾಷ್ಟ್ರದ ಸೈನಿಕರಿಗೆ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರೆಂಬ ವೇದಿಕೆಯಿಂದ ನಮ್ಮ ಸೈನಿಕರಿಗೆ ಬೆಂಬಲವನ್ನು, ನೈತಿಕ ಬೆಂಬಲವನ್ನು ಕೊಡಲು ಹಾಗೂ ನಮ್ಮ ರಾಷ್ಟ್ರದ ಗೌರವಾನ್ವಿತ ಪ್ರಧಾನಮಂತ್ರಿಯವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಲಿಕ್ಕೆ ನಾವು ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಅದು ಯಾವ ಥರ ಹಮ್ಮಿಕೊಂಡಿದ್ವಿ ಅಂತಂದರೆ, ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಮತ್ತು ಶಾಲೆ ಕಾಲೇಜು ವಿದ್ಯಾರ್ಥಿಗಳು, ಹಮಾಲರ ಸಂಘ, ಆಟೋ ಸಂಘ ಮತ್ತು ಇನ್ನಿತರ ವರ್ತಕರ ಸಂಘ ಎಲ್ಲ ಜನರಿಗೆ ನಾವು ಆಹ್ವಾನ ಮಾಡಿದ್ವಿ. ಕೆಲವು ನಮ್ಮ ಕಾಂಗ್ರೆಸ್ನ ಹಿರಿಯ ಮಿತ್ರರಿಗೂ ಮತ್ತು ಗೌರವಾನ್ವಿತ ನಾಯಕರಿಗೆಲ್ಲ ವೈಯಕ್ತಿಕವಾಗಿ ನಾವು ಫೋನ್ ಮುಖಾಂತರ ಹೇಳಿದಾಗ ಅವ್ರು ಮಾಡಿ ನಿಮ್ಗೆ ಒಳ್ಳೆಯದು ಅಂತ ನಮ್ಗೆ ಹಾರೈಸಿದ್ರು, ಅವ್ರು ಸಹಕಾರ ಕೊಟ್ಟರ. ಅದು ನಿನ್ನೆ ನಾವು ಯಶಸ್ವಿಯಾಗಿ ನಾವು ತಿರಂಗ ಯಾತ್ರೆಯನ್ನು ಮಾಡಿದ್ವಿ. ಇದು ಏನಾಗಿದೆ ಅಂತಂದ್ರೆ, ಈ ತಿರಂಗ ಯಾತ್ರೆಗೆ ನಮ್ಮ ಅತಿಥಿಗಳಾಗಿ ಅವರು ಅದೇ ವಿರೋಧ ಪಕ್ಷದ ನಾಯಕರಂತಲ್ಲ, ಈ ಸಮಿತಿ ಸದಸ್ಯರಾಗಿ ಚಲವಾದಿ ನಾರಾಯಣ ಸ್ವಾಮಿಯವರು ಬಂದಿದ್ದರು. ಅವ್ರು ಬಂದ ಸಲುವಾಗಿ ಇವರಿಗೆ ಹೊಟ್ಟೆ ಉರಿ ಆಗಿ ಕೆಲವು ಕಾಂಗ್ರೆಸ್ದವ್ರಿಗೆ ಹೊರಗಿನಿಂದ ಬಂದಾರ ಗುಂಡಾಗಳೆಲ್ಲ ಕೆಲವು ಜನ. ಯಾಕಂದ್ರೆ ಈ ಕಾರ್ಯಕ್ರಮನ ಬಿಜೆಪಿದವರು ಸ್ವಲ್ಪ ನಮ್ಮ ಮುಂಚೂಣಿಯಲ್ಲಿ ನಿಂತು ಮಾಡಿದ್ರು ಇದು. ಅದಕ್ಕೆ ಕಾಂಗ್ರೆಸ್ಸಿನ ಕೆಲವು ಗುಂಡಾಗಳು, ಮರಳ ಮಾಫಿಯಾ, ಲೀಕರ್ ಮಾಫಿಯಾ ಮತ್ತು ರೌಡಿ ಶೀಟರ್ಗಳು ಇವರೆಲ್ಲ ಹೊರಗಿಂದ ಬಂದಾರ. ಕೆಲವು ಲೋಕಲ್ ನಾಯಕರು ಕೂಡಿ ನಮ್ಮ ನಿನ್ನೆ ಕಾರ್ಯಕ್ರಮ ಹಾಳುಗೆಡಬೇಕಂತ ಮಾಡಿದ್ರು. ಕಾರ್ಯಕ್ರಮನ ಯಶಸ್ವಿ ಆಗ್ಯದ, ಬಟ್ ನಮ್ಮ ಅತಿಥಿಗೆ ಅವ್ರಿಗೆ ದಿಗ್ಬಂಧನ ಹಾಕಿದ್ದಾರೆ. ಈ ರಾಜಕೀಯ ಒಳಗ ಆರೋಪ ಪ್ರತ್ಯಾರೋಪ ಅಂತೂ ತಮಗೆಲ್ಲ ಗೊತ್ತಿದ್ದೇ. ಅದು ಆರೋಪ ಮಾಡಿದ್ರೆ ಅವ್ರು ಪ್ರತ್ಯಾರೋಪ ಮಾಡ್ಬೋದಾಗಿತ್ತು ಅಥವಾ ಅವ್ರ ಮೇಲೆ ಕೇಸ್ ಮಾಡ್ಬೋದಾಗಿತ್ತು. ಅದೆಲ್ಲ ಬಿಟ್ಟು ಅವರಿಗೆ 5-6 ತಾಸು ಕೂಡಿ ಹಾಕಿ ಅವ್ರಿಗೆ ಬಹಳ ಟಾರ್ಚರ್ ಕೊಟ್ಟಿದ್ದಾರೆ. ಪೊಲೀಸರಂತೂ ಗುಲಾಮರ ತರ ವರ್ತಿಸ್ಯಾರ ಅವರು. ಅವ್ರು ಆಕ್ಚುಲಿ ಪೊಲೀಸರಲ್ಲ, ಪ್ರಿಯಾಂಕ ಮನೆ ಕಾವಲುಗಾರ ಇದ್ದಂಗ ಅವರು. ಯಾಕಂತಂದ್ರೆ ಅವ್ರ ಹೆಸರು ಹೇಳಕ್ ನಾಚಿಕೆ ಬರ್ತದೆ. ಒಬ್ಬ ಪೊಲೀಸ್ ಅಧಿಕಾರಿ ಅಂತೂ ಪೂರಾ ದುರ್ವರ್ತನೆ ಅವ್ರಿಗೆ. ನಮ್ಮ ಕಾರ್ಯಕರ್ತರಂತೂ ಅವ್ರಿಗೆಲ್ಲ ಛೀಮಾರಿ ಹಾಕಿದ್ರು ಅವ್ರು ಅಧಿಕಾರಿ. ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಒಬ್ಬರು ಹಿರಿಯ ಅಧಿಕಾರಿ ಅವರು. ಇಂಥ ದುರ್ವರ್ತನೆ ಮಾಡ್ಯಾರ ಅಂತಂದ್ರೆ ಅವ್ರು ಪೊಲೀಸರು ಇಲಾಖೆಗೆ ಇರ್ಲಕ್ಕ ಅವ್ರು ನಾಲಾಯಕ್ ಅದಾರ ಅಂತ ಹೇಳೋದು. ಯಾಕಂತಂದ್ರೆ ಏನ್ ಅಲ್ಲಿ ಇರೋ ಗುಂಡಾಗಳು ಎಷ್ಟು ಜನ ಅವ್ರಿಗೆ ಯಾರು ಹಾಕಿದ್ರು 50-60 ಜನ. ನಾವು ಸುಮಾರು 200 ಜನ ನಾವು ಕಾರ್ಯಕರ್ತರಿದ್ವಿ. ನಮ್ಮನ್ನೆಲ್ಲ ತಡೆದ್ರು ಅವರು. ಸುಮಾರು ಪೊಲೀಸರು 400-500 ಜನ ಇದ್ರು. ಸುಮಾರು ಒಂದು 25ರಿಂದ 30 ಪೊಲೀಸ್ ಜೀಪ್ಗಳಿದ್ದು, ಒಂದು 8-10 ಪೊಲೀಸ್ ವ್ಯಾನ್ಗಳಿದ್ದು, ಜಿಲ್ಲೆಯಲ್ಲಿ ಇರುವಂತ ಎಲ್ಲ PSIಗಳು, ಎಲ್ಲ ಸರ್ಕಲ್ಗಳು, DSPಗಳು ಮತ್ತು ಅಡಿಷನಲ್ SP ಮತ್ತು SP ಅವರು ಬಂದು ಹೋಗ್ಯಾರ, ಒಬ್ರು ಹೊರಗ್ತಾನೆ ನಿಂತಾರ ಅಂತ ನಮ್ಗೆ ಮಾಹಿತಿ ಅದ. ಈ ತರ ಎಲ್ಲ ಜಿಲ್ಲೆ ಎಲ್ಲ ಪೊಲೀಸರು ಬಂದಾರ. ಬಂದು ಒಬ್ಬ ಅಪೋಸಿಷನ್ ಲೀಡರ್ ಅಂತಂದ್ರೆ ಮುಖ್ಯಮಂತ್ರಿ ಲೆವೆಲ್ ಅದೊಂದು ಪೋಸ್ಟ್ ಅದ. ಯಾಕಂದ್ರೆ ರಾಜ್ಯ ಇದು ಮೇಲ್ಮನೆಯ ಚೇರ್ಮನ್ ಅವರು ಅತ್ಯಂತ ಅದೊಂದು ದೊಡ್ಡ ಸಂವಿಧಾನಿಕವಾದ ಸ್ಥಾನಮಾನ ಅದ. ಅಂಥವ್ರಿಗೆ ರಕ್ಷಣೆ ಕೊಡಕ್ಕಿಲ್ಲ. ಒಳಗ ಅವ್ರಿಗೆ ಈ ತರ ಭಯದ ವಾತಾವರಣ ಮಾಡಿಸಿ ಅವ್ರ ಕಡೆಯಿಂದ ಇವರು ಕ್ಷಮೆ ಕೇಳಿಸ್ಬೇಕು ಬಹಿರಂಗವಾಗಿ ಅಂತ. ಆ ಗಂಡಸ್ ಮಗ ಕೊನಿತನಕನು ನಾ ಹೇಳಿದ್ದಕ್ಕೆ ಬದ್ಧ ಇರ್ತೀನಿ ಅಂತ ಹೇಳಿ ಅವ್ರು ಕೊನಿತನೂ ಕ್ಷಮೆ ಕೇಳಿಲ್ಲ. ಅವರು ರಾಜ್ಯದ ಯಡಿಯೂರಪ್ಪರ ಆದೇಶ ಮೇಲೆ ವಿಷಾದ ವ್ಯಕ್ತಪಡಿಸ್ಯಾರ ಅವ್ರು. ಆ ಥರ ಅವ್ರಿಗೆ ಹೆದರ್ಸಿ ಬೆದರ್ಸಿ ಅವ್ರ ಕಡೆಯಿಂದ ಕ್ಷಮೆ ಕೇಳಿಸ್ಬೇಕಂತ ಅವರು ಒಂದು ಪೊಲೀಸರು ಮತ್ತು ಇವರೆಲ್ಲ ಗುಂಡಾಗಳು ಕೂಡ ಒಂದು ವಾತಾವರಣ ಕ್ರಿಯೇಟ್ ಮಾಡಿದ್ರು. ಅವ್ರು ಬಗ್ಗಿಲ್ಲ. ಅವ್ರು ಮನಸ್ಸು ಮಾಡಿದ್ರೆ 50 ಜನರಿಗೆ ಕಂಟ್ರೋಲ್ ಮಾಡ್ಬೋದು ಈ ಪೊಲೀಸರು. ಅವ್ರು ಮಾಡೋಕ್ಕಾಗಿಲ್ಲ. ಯಾಕಂತಂದ್ರೆ ಅವ್ರು ಸ್ವತಃನೇ ಅವ್ರಿಗೆ ಸಪೋರ್ಟ್ ಇತ್ತು ಪೊಲೀಸರು. ಪೊಲೀಸರು ಮತ್ತು ಗುಂಡಾಗಳು ಒಂದೇ ಟೈಪ್ ಇತ್ತು ನಿನ್ನೆ ವಾತಾವರಣ ಅಂತ. ಅಂತದೊಂದು ವಾತಾವರಣ ನಿನ್ನೆ ಕ್ರಿಯೇಟ್ ಆಗಿತ್ತು. ಅದನ್ನ ತಮ್ಗೆಲ್ಲರಿಗೆ ನಾನು ಈ ವೇದಿಕೆ ಮೂಲಕ ತಿಳಿಸ್ಬೇಕು. ವೈಫಲ್ಯ ಆರೋಪ ಮತ್ತು ಇವರು ಪ್ರಿಯಾಂಕ್ ಖರ್ಗೆ ಅವರು ನರೇಂದ್ರ ಮೋದಿ ಅವ್ರ ಬಗ್ಗೆ ಟೀಕೆ ಮಾಡ್ತಾರ, ಟ್ರಂಪಿನ ಬಗ್ಗೆ ಮಾತಾಡ್ತಾರ, ನಮ್ಮ ದೊಡ್ಡ ದೊಡ್ಡ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ, ಎಲ್ಲರ ಬಗ್ಗೆ ಮಾತಾಡ್ತಾರ. ಮತ್ತೆ ನಿಮ್ಮ ಬಗ್ಗೆ ಅವ್ರು ಮಾತಾಡ್ಬಾರ್ದ? ಯಾರು ಮಾತಾಡ್ಬಾರ್ದು ಅಂದ್ರೆ ಇದನ್ನ ಬಳ್ಳಾರಿ ರಿಪಬ್ಲಿಕ್ ಅಂತ ಹೇಳ್ತಿರಲ್ಲ, ಇದು ಗುಲ್ಬರ್ಗಾ ರಿಪಬ್ಲಿಕ್. ನಮ್ಮ ದೇಶಕ್ಕೆ ಅಂಬೇಡ್ಕರ್ ಅವ್ರ ಸಂವಿಧಾನ ಬರ್ದ್ರೆ ನಮ್ಮ ಚಿತ್ತಾಪುರ ರಿಪಬ್ಲಿಕ್ ಪ್ರಿಯಾಂಕ್ ಅವರು ಇದ್ರ ಹೊಸ ಸಂವಿಧಾನ ಬರ್ದಾರ. ಪೊಲೀಸರು ಅದೇನು ನಿನ್ನೆ ನೋಡಿ ಬರ್ತಾನೆ ನೋಡ್ಬೇಕಾಗಿತ್ತು. ನಮ್ಗೆಲ್ಲ ನಾಲೆಜ್ನಾಗ ಅದ. ಯಾಕಂತಂದ್ರೆ ನೋಡಿ ನೀವು ಸಮೀಪದಿಂದ ನೋಡಿರಂತ ನಂಗೆ ಅನಿಸ್ತು.
ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಬಸವರಾಜ ಬೆಣ್ಣೂರ್ಕರ್, ಮಲ್ಲಿಕಾರ್ಜುನ ಯಮನೂರ್, ಚಂದ್ರಶೇಖರ್ ಅವಂಟಿ, ನಗರಾಧ್ಯಕ್ಷ ಆನಂದ ಪಾಟೀಲ್ ನಾರಿಬೋಳ್, ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಹೂಗರ್ ಸೇರಿದಂತೆ ಅನೇಕರು ಇದ್ದರು. MD Mishak, on spot news, Chittapur.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.